ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy ಯಲ್ಲಿ ವಿನೂತನ ಬ್ಯಾಚ್ಗಳು ಜುಲೈ 6ರಿಂದ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ 10,000ಕ್ಕೂ ಹೆಚ್ಚು ಒಂದು ಅಭ್ಯರ್ಥಿಗಳನ್ನು ನಾವು ಆ್ಯಪ್ನಲ್ಲಿ ಕಾಣ್ಬೋದು ಓದ್ತಿರ್ತಕ್ಕಂಥವ್ರು. ಸೊ ಈಗ ಮುಂದುವರೆದು ಈ ಆ್ಯಪ್ನ ಯಾವ ರೀತಿಯಾಗಿ ನೀವು ಡೌನ್ಲೋಡ್ ಮಾಡಿ ಹೊಸ ಬ್ಯಾಚ್ಗಳಿಗೆ ಜಾಯ್ನ್ ಆಗ್ಬೋದು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ನಿಮ್ಮ ಒಂದು ಅಮೂಲ್ಯವಾಗಿರ್ತಕ್ಕಂಥ ರೇಟಿಂಗನ್ನು ನಮಗೆ ಕೊಟ್ಟು ಸಪೋರ್ಟ್ ಮಾಡಿ. ಈಗಾಗಲೇ ಬೆಸ್ಟ್ ಫಸ್ಟ್ ಕ್ಲಾಸಸ್ ನೋಡ್ಕೊಳ್ಳಿ, ನಿಮ್ಗೆ ಬೆಸ್ಟ್ ಅನಿಸಿದ್ರೆ ಮಾತ್ರ ಕೊಡಿ, ಇಲ್ಲಾಂದರೆ ಇಲ್ಲ. ಸೊ 4.7 ರೇಟಿಂಗೊಂದಿಗೆ ನಾವು ಮುಂದೆ ಹೋಗ್ತಾ ಇದ್ದೀವಿ. ಈಗ ಆ್ಯಪ್ನ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ನೀವು ಈಗಾಗಲೇ ನಾನು ಇನ್ಸ್ಟಾಲ್ ಮಾಡಿದೆ ಅಂತ ತಿಳ್ಕೊಂಡು ನಾನು ಓಪನ್ ಅಂತ ತೋರಿಸ್ತಾ ಇದೆ. ಈಗ ಕ್ಲಿಕ್ ಮಾಡಿ ನಾನು ಓಪನ್ ಅಂತ ಕೊಡ್ತೀನಿ. ಸೊ ಈ ರೀತಿಯಾಗಿ ಓಪನ್ ಆಗುತ್ತೆ ಆ್ಯಪು. ಸೊ ಇಲ್ಲಿ ನೀವು ಏನು ಮಾಡ್ಕೋಬೇಕಂದ್ರೆ ಫಸ್ಟು ಅಕೌಂಟ್ಗೆ ಈ ರೀತಿಯಾಗಿ ನಿಮ್ಮದೊಂದು ಬರುತ್ತೆ, ಅಕೌಂಟ್ ಲಾಗಿನ್ ಮಾಡ್ಕೋಬೇಕು. ಸೊ ಇದನ್ನು ಅಕೌಂಟ್ ಲಾಗಿನ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ, ಡೈರೆಕ್ಟಾಗಿ ನೀವು ಏನು ಮಾಡ್ಬೋದು ಅಂದರೆ ಗೂಗಲ್ ಅಂತ ಒಂದು ಯಾವುದಾದ್ರೂ ಅಕೌಂಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಗೂಗಲ್ ಮೇಲೆ ಕ್ಲಿಕ್ ಮಾಡಿದೆ ನಾನು, ಒಂದು ಇಮೇಲ್ ID ತೋರಿಸುತ್ತೆ ನಿಮ್ಮದು ಹಿಂಗೆ ಯಾವುದಾದರೂ. ಸೊ ನಿಮ್ಗೆ ಬೇಕಾಗಿರ್ತಕ್ಕಂಥ ಇಮೇಲ್ ID. So ನಾನೀಗ ಇಮೇಲ್ ID select ಮಾಡಿ ಡೈರೆಕ್ಟ್ ಬರ್ತೀನಿ ವಾಪಸ್ಸು. ಎಸ್, ಒಂದು ಇಮೇಲ್ ಐಡಿಯಿಂದ ನಾನು ಸೆಲೆಕ್ಟ್ ಮಾಡಿದ್ದೀನಿ, ಅದು ಲಾಗಿನ್ ಆಗ್ತಾಯಿದೆ. ಸೊ ಈಗ ಲಾಗಿನ್ ಆಯ್ತು ನನಗೆ. ಈಗ ನಾನು ವಿನೂತನ ಕೋರ್ಸ್ಗಳನ್ನ ಯಾವ ರೀತಿಯಾಗಿ ಪರ್ಚೇಸ್ ಮಾಡ್ಬೇಕಂತೇಳಿ ಇಲ್ಲಿ ಕೆಳಗಡೆ ಸ್ವೈಪ್ ಮಾಡ್ಕೊಳ್ತಾ ಕೆಳಗಡೆ ಬನ್ನಿ. ಕೆಳಗಡೆ ಬಂದಾಗ ನಿಮಗೆ ಇಲ್ಲಿ newly launch courses, newly added ಅಂತ ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವು ಸಿಂಗಲ್ ಸಿಂಗಲ್ ಕೋರ್ಸ್ ಇದ್ದಾವೆ, ಇದನ್ನು ಜಾಯ್ನ್ ಆಗಬೇಡಿ. ಕಂಪ್ಲೀಟ್ ಒಂದು ಬ್ಯಾಚ್ ಕೋರ್ಸ್ ಕಾಣಿಸುತ್ತೆ, ಅಲ್ಲಿಗೆ ಬರಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ಹಿಂಗೇ ಸ್ವೈಪ್ ಮಾಡ್ತಾ ಕೆಳಗೆ ಬಂದೆ. ಬಂದಮೇಲೆ ಈಗ ಫಾರ್ ಎಕ್ಸಾಂಪಲ್ ಈಗ ಬೇರೆ ಬೇರೆ ಕೋರ್ಸಸ್ಗಳಲ್ಲಿ ಕಾಣಿಸ್ತಾ ಇದ್ದಾವೆ. ಈಗ ನಾನು HSTR PCM ಅಂತೇಳಿ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನನಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳು ಇದರಲ್ಲಿ ಆ್ಯಡ್ ಆಗಿರ್ತಕ್ಕಂಥದ್ದು ಕಾಣುತ್ತೆ. ಪೇಪರ್ 1, ಪೇಪರ್ 2 ಎರಡೂ ಕೂಡ ಇನ್ಕ್ಲೂಡೆಡ್ ಇದೆ. ಯಾವ ರೀತಿ ಈಗ ಪರ್ಚೇಸ್ ಮಾಡಬೇಕು ಅಂತ ನೋಡೋದಾದರೆ ಹೀಗೆ ಇದು ಈಗ ನಾನೊಂದು ಹೇಳಿದ್ದು ಯಾವುದು PCM ಅಂಥೇಳಿ. ಹಿಂಗೆ HSTR arts ಆಗಿರ್ಬೋದು, GPSTR English ಆಗಿರ್ಬೋದು, HSTR CBZ ಆಗಿರ್ಬೋದು, GPSTR CBZ ಆಗಿರ್ಬೋದು, GPSTR maths science ಆಗಿರ್ಬೋದು, GPSTR social science ಆಗಿರ್ಬೋದು, TET paper 1 ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಸೈನ್ಸ್ ಪೇಪರ್ 2 ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಪೇಪರ್ 2 ಆಗಿರ್ಬೋದು, ಪೇಪರ್ 1 ಪೇಪರ್ 2 ಕೂಡ ಇದೆ. ಸೊ ಈಗ ಒಂದು ಯಾವುದಾದ್ರೂ ಕೋರ್ಸನ್ನು ನಾನಿಲ್ಲಿ ಜಾಯಿನ್ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ, ಸೊ ಈಗ TETದು ತೋರಿಸ್ತೀನಿ, ಅದನ್ನು ನೀವು ನೆಕ್ಸ್ಟ್ ಬೇರೆ ಇದಕ್ಕೂ ಕೂಡ ಸೇಮ್ ಫಾಲೋ ಆಗುತ್ತೆ. ಈಗ ಇಲ್ಲಿ ಬೈ now ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸಿಲೆಬಸ್ ಕಂಪ್ಲೀಟಾಗಿ ಆ್ಯಡ್ ಮಾಡ್ತೀವಿ ನಿಮಗೆ. ಆಮೇಲೆ ಕಂಪ್ಲೀಟಾಗಿ ಒಂದು ಟೈಮ್ ಟೇಬಲ್ ಇರುತ್ತೆ, ಅದರ ಪ್ರಕಾರ ಇರುತ್ತೆ. ಲೈವ್ ಮಿಸ್ ಆದರೆ ರೆಕಾರ್ಡೆಡ್ ಇರುತ್ತೆ. ಈಗ ಪ್ರೊಸೀಡ್ ಅಂತ ಕೊಡಿ. ಇಲ್ಲಿ ಪ್ರೊಸೀಡ್ ಅಂತ ಕೊಟ್ಟಾಗ ಈಗ ನಂದು ಡೀಟೇಲ್ಸ್ ಇಲ್ಲಿ ಬರ್ತಾಯಿದೆ. ನಿಮ್ಮ ಡೀಟೇಲ್ಸನ್ನು ಕರೆಕ್ಟಾಗಿ ಇಲ್ಲಿ ಫುಲ್ಫಿಲ್ ಮಾಡ್ಕೊಳ್ಳಿ. ಇಮೇಲ್ ID ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಇದೆಲ್ಲನೂ. ಇದಾದಮೇಲೆ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಬಂದಾಗ ಇಲ್ಲಿ ಕೂಪನ್ ಅಂತ ಕೇಳುತ್ತೆ. ಯಾವುದೇ ಕೂಪನ್ ಇಲ್ಲಿ ಅಪ್ಲಿಕೇಬಲ್ ಆಗೋದಿಲ್ಲ. ಡೈರೆಕ್ಟಾಗಿ ಪ್ರೊಸೀಡ್ ಟು ಪೇಮೆಂಟ್ ಅಂತ ಕೊಡಿ. ಸೊ ಪ್ರೊಸೀಡ್ ಟು ಪೇಮೆಂಟ್ ಅಂತ ಕೊಟ್ಟಾಗ ಇಲ್ಲಿ ನಿಮಗೆ ಆಪ್ಷನ್ಸ್ ಬರುತ್ತೆ ಯಾವ ರೀತಿ ಪೇಮೆಂಟ್ ಮಾಡಬೇಕು ಅಂಥೇಳಿ. ನೀವು ಯಾವುದೇ ಕೋರ್ಸಸ್ ಜಾಯ್ನ್ ಆಗೋಕ್ಕೆ ಹೋಗಿ ಇದೇ ರೀತಿಯಾಗಿರುತ್ತೆ. ಇಲ್ಲಿ ಒಂದು ಫೋನ್ಪೇಯಿಂದ ಡೈರೆಕ್ಟಾಗಿ ನೀವು ಮಾಡ್ಬೋದು, ಅಥವಾ ಗೂಗಲ್ ಪೇಯಿಂದ ಮಾಡ್ಕೋಬೋದು, ಅಥವಾ ಇನ್ಯಾವುದೇ UPIಯಿಂದ ಮಾಡ್ಬೋದು. ಇನ್ನು ಅದೇ ರೀತಿಯಾಗಿ ಈಗ ನೀವು ಫೋನ್ಪೇ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಇದು ಫೋನ್ಪೇಗೆ ಹೋಗುತ್ತೆ. ಓಕೆ, ಇಲ್ಲ ಕಾರ್ಡಿಂದ ಮಾಡ್ತೀರಂದರೆ ಕಾರ್ಡಿಗೆ ಹೋಗುತ್ತೆ. ಸೊ ಇದೆಲ್ಲ ನೀವು ಯೂಸ್ ಮಾಡ್ಕೋಬೋದು. ಈಗ ನಾನು UPI by QR code ಅಂತೇಳಿ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಿಮ್ಮ ಮೊಬೈಲಲ್ಲಿ ಒಂದು UPI ಇರುತ್ತೆ, ಫೋನ್ಪೇಯಲ್ಲಿ ಅಥವಾ ಗೂಗಲ್ ಪೇಯಲ್ಲಿ. ಅಲ್ಲಿಂದ ನೀವೇನಾಗ್ಬೋದು ಅಂದರೆ ಆಗ್ಬೋದು. ಸೊ ಇದು ಬೇಡ ಅಂದರೆ ನೀವೇನು ಮಾಡ್ಕೊಳ್ಳಿ ಅಂದರೆ ವಾಪಸ್ ಬರ್ರಿ. ಓಕೆ, ಸೊ ವಾಪಸ್ ಬಂದುಬಿಟ್ಟು ಇಲ್ಲಿ ಫೋನ್ಪೇ ಮೇಲೆ ಕ್ಲಿಕ್ ಮಾಡಿ ಮಾಡ್ಕೋಬೋದು. ಸೊ ಈಗ ಇಲ್ಲಿ ಫೋನ್ಪೇ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಫೋನ್ಪೇಗೆ ಹೋಗುತ್ತೆ. ಫೋನ್ಪೇ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಫೋನ್ಪೇನೇ ಓಪನ್ ಆಗುತ್ತೆ. ಸೊ ಇಲ್ಲಿಂದನೂ ಕೂಡ ನೀವು ಮಾಡ್ಕೋಬೋದು. ಓಕೆ, ಸೊ ಡೈರೆಕ್ಟಾಗಿ ಇಲ್ಲಿ ಗ್ರಾಫಿ ಲ್ಯಾಬ್ಸ್ ಅಂತ ಬರುತ್ತೆ, ಅದೇ ಕರೆಕ್ಟ್ ಇರುತ್ತೆ, ಅದಕ್ಕೆ ಮಾಡಿರಿ. ಓಕೆ, ಅಲ್ಲಿಂದ ನಿಮ್ಮದು ಪೇಮೆಂಟ್ ಆಗುತ್ತೆ. ಟೈಮ್ ಇರುತ್ತೆ ನಿಮಗೆ ಇಷ್ಟು ಇಂತಿಷ್ಟು ಅಂತೇಳಿ 5 ನಿಮಿಷದ ಒಳಗಡೆ ಮಾಡಿ. ಲೇಟ್ ಆಗ್ತಾಯಿದೆ ಅಂದರೆ ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಿ, ಕ್ಲೋಸ್ ಮಾಡಿ ಆ್ಯಪನ್ನು ಮತ್ತೊಮ್ಮೆ ಮಾಡಿ. Okay, thank you.